ತುಂಬ ಖುಷಿ ಆಯ್ತೈತೆ ಸರ್. ಅಣ್ಣವ್ರ ಮೊಮ್ಮಗನ ಗ್ರ್ಯಾಂಡ್ ಎಂಟ್ರಿ, ಗ್ರ್ಯಾಂಡ್ welcome ಮಾಡ್ತಾಯಿದ್ದೀವಿ. ಇಲ್ಲೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಅಭಿಮಾನಿಗಳು, ಅಣ್ಣವ್ರ ಕುಟುಂಬದ ಅಭಿಮಾನಿಗಳೆಲ್ಲ ಗ್ರ್ಯಾಂಡ್ welcome ಮಾಡ್ತಾಯಿದ್ದೀವಿ. ಅದ್ಧೂರಿಯಾಗಿರುತ್ತೆ ಶುಕ್ರವಾರ. ನೀವು ನೋಡ್ರಿ, ನೀವು ಇಡೀ ಕರ್ನಾಟಕದಲ್ಲಿ ಒಂದು ಹೊಸ ಒಂದು ಪರ್ವ, ಒಂದು ಒಂದು ಇದೇ ಇದಾಗುತ್ತೆ. ಸೂಪರಾಗಿರುತ್ತೆ ಸರ್. ಎಲ್ಲ ಹುಡುಗರು ಸಖತ್ ಎಂಜಾಯ್ ಮಾಡ್ತಾವ್ರೆ ಇವಾಗಲೇ. ಆ ಸಾಂಗು, ಆ ಫೈಟು, ಆ ಟ್ರೈಲರ್, ಮೊನ್ನೆ ಬಿಟ್ಟಿರೋ ಟ್ರೈಲರೆಲ್ಲ ಆ ಫೈಟು ನೋಡ್ರಿ, ಅಪ್ಪು ನಮ್ಗೆ ಅಪ್ಪೋರ ತಿರ್ಗಾ ಬತ್ತವ್ರೆ ಅಂತ ಅನಿಸುತ್ತೆ ನಮಗೆಲ್ಲ.
ಆಲ್ರೆಡಿ ಒಂದಷ್ಟು ಜನ ಥಿಯೇಟರ್ಗಳ ಕಡೆ ಎಲ್ಲ ಸೆಲೆಬ್ರೇಷನ್ ಶುರುವಾಗ್ಬಿಟ್ಟಿದೆ. ಆಲ್ರೆಡಿ ಫ್ಲೆಕ್ಸ್ಗಳು ಇದು ಅದೆಲ್ಲ ಶುರುವಾಗಿದೆ. ಅದ್ರ ಬಗ್ಗೆ ಎಲ್ಲ ಏನ್ ಅನ್ಸುತ್ತೆ ಅಂದ್ರೆ ಈ
ಏ ಖುಷಿ ಖುಷಿ ಆಗುತ್ತೆ ಸರ್. ಅವೆಲ್ಲ ಅಣ್ಣವ್ರ ಮೊಮ್ಮಗನಿಗೆ ಮಾಡಿದೆ ಇನ್ಯಾರಿಗೆ ಮಾಡ್ಬೇಕು ಹೇಳ್ರಿ ನಾವು? ಅಣ್ಣವ್ರ ಅಭಿಮಾನಿಗಳಾಗಿದ್ಕೊಂಡು ಸೂಪರ್ ಎಲ್ಲ ಕಡೆ ಮಾಡ್ತಾವ್ರೆ, ಎಲ್ಲರೂ ಸಖತ್ ಎಂಜಾಯ್ ಮಾಡ್ತಾರೆ. ನೀವು ನೀವು ನಮ್ಮ ವೀರೇಶ ಥಿಯೇಟ್ರು ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಅವತ್ತು ಹಬ್ಬದ ಥರ ಇರ್ತಿದೆ. ಯುಗಾದಿ ಹಬ್ಬ ಒಂದು ವಾರದ ಮುಂಚೆನೇ ಬಂತು ಅಂತ ನೀವು ತಿಳ್ಕೊಬೇಕು, ಆ ಥರ ಇರುತ್ತೆ. ಎಲ್ಲರೂ ಸಕ್ಕತ್ತಾಗಿ ಎಂಜಾಯ್ ಮಾಡ್ತಾರೆ, ಸೂಪರು. ಆಮೇಲೆ ಇದರಲ್ಲಿ ಇವರು ಯುವ ಅವರು college hero, Shivanna first film college hero, Appanna college hero, ರಾಘಣ್ಣವರು college hero, C ಇವರು ನಮ್ಮ ವಿನಯ್ ಕಾಲೇಜ್ ಹೀರೋ, ಇವರು ಕಾಲೇಜ್ ಹೀರೋ. ಅದೇನೋ ಗೊತ್ತಿಲ್ಲ, ಐದು ಜನ ಐದು ಜನ್ರೇಷನು ಕಾಲೇಜ್ ಹೀರೋ ಆಗೇ ಬರ್ತಾವ್ರೆ. ಒಂದು ದೊಡ್ಡ ವೆಲ್ಕಮ್ಮೇ ಇರ್ತೈತೆ. ಯಾಕಂದರೆ ಕಾಲೇಜ್ ಹೀರೋ ಆಗಿ ಮಾಡಿರೋದು ಯಾವುದೂ ಇದಾಗಿಲ್ಲ, ಎಲ್ಲ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗೈತೆ. ಶಿವಣ್ಣ, ಅಪ್ಪೋರು, ರಾಘಣ್ಣ ಎಲ್ಲಾರ್ದು ಇದು ದೊಡ್ಡ ಮಟ್ಟದಲ್ಲೇ ಸೂಪರ್ ಡೂಪರ್ ಹಿಟ್ಟಾಗುತ್ತೆ ಸರ್.
ಓಪನಿಂಗ್ ಆಗಬೇಕು, ಆಲ್ರೆಡಿ ಟಿಕೆಟ್ಗಳನ್ನ ಬೈ ಮಾಡಿದ್ರಿ ಅಂತ ಹೇಳಿದ್ರಿ.
ಇಲ್ಲ, ನಮಗೆ ನಮ್ಮ ಕಾದ್ರ ಅಂದರೆ ನಮಗೆ ಒಂದು ತಿಂಗಳು ಮುಂಚೆಯಿಂದ ನಮ್ಗೆ ಖುಷಿ ಇತ್ತು. ನಮ್ಮ ಅಣ್ಣವ್ರ ಮೊಮ್ಮಗ ಬತ್ತವ್ರೆ, ಹೆಂಗೆ welcome ಮಾಡಬೇಕು ನಮ್ಗೆ ಖುಷಿ ಇತ್ತು. ಇವತ್ತು ಎಲ್ಲ ಅಭಿಮಾನಿಗಳು ಇವತ್ತು ಓಪನ್ ಆಗಿದೆಯಲ್ಲ ಬುಕ್ ಮೈ ಶೋಲಿ, ಎಲ್ಲರೂ ಖುಷಿಯಾಗಿ ಎಲ್ಲರೂ ಟಿಕೆಟ್ ಬುಕ್ ಮಾಡ್ತಾವ್ರೆ. ಅವತ್ತಿನ ದಿವಸ ನೋಡ್ರಿ ಅವತ್ತು ಹೆಂಗಿರ್ತೈತೆ ಅಂತ. ಥಿಯೇಟ್ರುಗಳ ಮುಂದೆ ಹುಡುಗರೆಲ್ಲ ಹಬ್ಬ ಮಾಡ್ತಾರೆ ಸರ್. ಅವತ್ತು ಹಬ್ಬ ಅಂದರೆ ಅದು ಬೇರೆ ಥರನೇ ಹಬ್ಬ ಇರ್ತೈತೆ. ಎಲ್ಲ ಕಡೆನೂ ಎಲ್ಲ ಥಿಯೇಟ್ರಲ್ಲೂ ಸೂಪರಾಗಿ ಮಾಡ್ತಾರೆ ಅವತ್ತಿನ ದಿವಸ.
ಸರ್, ಈಗ ಟೋಟಲಿ ದೊಡ್ಡ ಮನೆ ಫ್ಯಾನ್ಸ್ಗೆ, ಅಪ್ಪು ಸರ್ ಫ್ಯಾನ್ಸು, ಶಿವಣ್ಣವ್ರ ಫ್ಯಾನ್ಸು, ಅಣ್ಣವ್ರ ಫ್ಯಾನ್ಸು ಎಲ್ಲರಿಗೂ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಬಂದು ಅವತ್ತು ಎಂಜಾಯ್ ಮಾಡಬೇಕು, ಎಲ್ಲರೂ ನೋಡಬೇಕು, ಎಲ್ಲ ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡಿ ಎಲ್ಲ ಇದನ್ನು ಇದು ಮಾಡ್ಬೇಕು ನಾವು. ನಮ್ಮ ಅಣ್ಣವ್ರ ಮೊಮ್ಮಗನ ವಿಶೇಷವಾಗಿ ನಾವು ಅವತ್ತು ಗ್ರ್ಯಾಂಡ್ welcome ಮಾಡಿ ಎಲ್ಲ ಅವತ್ತು ಹಬ್ಬ ಹಬ್ಬದ ಥರ ಆಚ ಆಚರಣೆ ಮಾಡೋಣ. ಉಗಾದಿ ಹಬ್ಬ ಒಂದು ವಾರದ ಮುಂಚೆನೇ ಬಂತು ಅಂತ ತಿಳ್ಕೊಂಡು ನಾವು ಅವತ್ತು ಹಬ್ಬದ ಥರ ಆಚರಣೆ ಮಾಡೋಣ ಅಂತ. ಯುವ ರಾಜ್ಕುಮಾರ್ ಅವರು ನಾವೇನು ಅನ್ಕೊಂಡಿದ್ದೀವಿ ಆ ಥರ ಅವ್ರು ಬಂದೇ ಬರ್ತಾರೆ. ನಮ್ಮ ಮನ್ಸು, ನಮ್ಮ ಅಭಿಮಾನಿಗಳ ಮನ್ಸು ಟಚ್ ಮಾಡೇ ಮಾಡ್ತಾರೆ. ಅವರು ಆಲ್ರೆಡಿ ಟಚ್ ಮಾಡ್ಬಿಡವ್ರೆ ಆ ಸಾಂಗಲ್ಲಿ, ಆ ಫೈಟಲ್ಲಿ, ಆ ಟ್ರೈಲರಲ್ಲೆಲ್ಲ. ಸ್ಕ್ರೀನ್ ಮೇಲೆ ಎರಡೂವರೆ ಅವರ್ ಇನ್ನೂ ಸಿನಿಮಾ ಐತೆ, ಅದು ಇನ್ನೂ ಜೋರಾಗೇ ಇರುತ್ತೆ ಅಂತ ನಮ್ಮ ಮನ್ಸಿಗೆ ಅನಿಸ್ತಾ ಐತೆ. ಎಲ್ಲರಿಗೂ ಅವತ್ತೇ ಎಂಟರ್ಟೈನ್ಮೆಂಟು, ಅವತ್ತೇ ಹಬ್ಬದ ಊಟ, ಹೊಸ್ತುಡ್ಕೊ ಅವತ್ತೇನೆ ಎಲ್ಲರಿಗೂ
ಯುಗಾದಿ ಹಬ್ಬದ
ಹೊಸ್ತುಡ್ಕೊ ಅವತ್ತೇನೆ. ಯುವ ಯುವ ರಿಲೀಸ್ ದಿವ್ಸಾನೆ ನಮ್ಮ ಇಡೀ ಕರ್ನಾಟಕ ಕನ್ನಡಿಗರಿಗೆಲ್ಲ ಹೊಸ್ತುಡ್ಕೊ ಅವತ್ತೇನೆ.
ದೊಡ್ಡ ಮನೆ.
ಏನು ಹೇಳೋದು, welcome ಮಾಡ್ತಾರೋದು ಅವ್ರು ಬರ್ತಾರೋದೇ ನಮಗೆ ಸಖತ್ ಖುಷಿ. ಈಗ ಬಾಸ್ ಇಲ್ದಿಲ್ಲ, ಬಾಸ್ ಇಲ್ಲ ಅಂದ್ಕೊಂಡಿದ್ದು, ಈಗ ಇವ್ರು ಬರ್ತಾರಲ್ಲ, ಆ ಜಾಗ ತುಂಬಲಿ, ಆ ಜಾಗ ಯಾರು ತುಂಬೋಕ್ಕಾಗಲ್ಲ. ಆದರೆ ಇವರು ಒಂದು ಅವ್ರ ಇದ್ರಲ್ಲ ಅವ್ರು ಹಾಕ್ಕೊಟ್ಟಿದ್ದ ದಾರೀಲಿ ನಡೆದ್ರೆ ಸಾಕು. ಅಣ್ಣವ್ರ ಕುಟುಂಬದವ್ರು ಯಾರೂ ವೀಕ್ ಆಗಿಲ್ಲ, ಎಲ್ಲ ಸ್ಟ್ರಾಂಗಾಗೇ ಅವರೆ. ಇವರು ಸ್ಟ್ರಾಂಗಾಗೇ Welcome ಮಾಡೋಣ ನಾವು ಅಭಿಮಾನಿಗಳಾಗಿ.
ಎಷ್ಟು ಟಿಕೆಟ್ ಖರೀದಿ ಮಾಡಿದೆ ಸರ್ ಆಲ್ರೆಡಿ?
ನಾವು ನಾನ್ನೂರ ಇಪ್ಪತ್ತು ಟಿಕೆಟು ಖರೀದಿ ಮಾಡಿದ್ದೀವಿ ಸರ್.
ನಾಲ್ಕು.
ಬರೇ ಆಮೇಲೆ yuvarajkumar ಫಸ್ಟ್ ಪಿಕ್ಚರ್ ಅಂತ ಜನಕ್ಕೆ ಭಾರಿ ಒಪ್ಪಿದೆ.
ಓಕೆ.
ರಜಾ ಬೇರೆ ಇದೆಯಲ್ಲ ಅವತ್ತು, ಚೆನ್ನಾಗಿರುತ್ತೆ ಪಿಕ್ಚರ್ ಕಲೆಕ್ಷನ್.
ಏನೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಸರ್ ಯುವ?
ಇವರ ಬಗ್ಗೆ ಒಳ್ಳೆ ಡ್ಯಾನ್ಸ್, ಫೈಟು, ಮಾಮೂಲಿ ಆ್ಯಕ್ಟಿಂಗ್, ಅವ್ರ ವಾಯ್ಸೇ ಸೂಪರಾಗಿದೆ, ಮಾತಾಡೋಂಗಿಲ್ಲ.
ಓಕೆ ಓಕೆ.
ಚೆನ್ನಾಗಿ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ನಾವು ಅಣ್ಣವ್ರ ಅಭಿಮಾನಿಗಳಾಗಿ. ಮೊಮ್ಮಗ ಅಲ್ವಾ, ಬರ್ತಾ ಇರೋದಕ್ಕೂ ಒಂದು ಖುಷಿ ಇರುತ್ತೆ.
ಈಗ ಟ್ರೈಲರ್ ನೋಡಿದ್ದೀರಾ? ಟ್ರೈಲರ್ ನೋಡಿದ್ಮೇಲೆ ಏನೆಲ್ಲ ಏನು ಅನ್ಸಿದೆ ನಿಮಗೆ?
ಬೆಂಕಿ ಬೆಂಕಿ ಥರ ಇದೆ ಟ್ರೈಲರು, ಮಾತೇ ಆಡೋಂಗಿಲ್ಲ, ಸಕ್ಕತ್ತಾಗೈತೆ.
ಓಕೆ. ಇಪ್ಪತ್ತೊಂಬತ್ತಕ್ಕೆ ಏನೆಲ್ಲ ಸಿದ್ಧತೆಗಳಿದೆ ಸರ್ ಇಲ್ಲಿ ಥಿಯೇಟರ್ ಹತ್ರ ಅಥವಾ ಏನು ಅಂತ ಹತ್ರ?
ಇದೇ ಹಾರ ಹಾಕ್ತಾಯಿದ್ದೀವಿ ಜೋರಾಗಿ. ಅಪ್ಪು ಅವ್ರದ್ದು ಒಂದು ಕಟೌಟು, ಯುವ yuvarajkumar ಅವ್ರದ್ದು ಒಂದು ಕಟೌಟು, ಅಣ್ಣವ್ರದ್ದು ಒಂದು ಇರುತ್ತೆ.
ಓಕೆ.
ಭರ್ಜರಿಯಾಗಿ ಮಾಡ್ತಾಯಿದ್ದೀವಿ ವೀರೇಶಲ್ಲಿ ಎಲ್ಲ ಸೇರ್ಕೊಂಡು ನಾವು ಒಂದು ಮೂರು ಸಂಘದವ್ರು ಸೇರ್ಕೊಂಡು ಮಾಡ್ತಾಯಿದ್ದೀವಿ.
ಜಾಕಿ ರೀ, ಈಗ ಜಾಕಿದೊಂದು ಸೆಲೆಬ್ರೇಷನ್ ಆಯ್ತು. ಈಗ ಈ ಸೆಲೆಬ್ರೇಷನ್ಗೆ ಎಲ್ಲ ದೊಡ್ಡ ಮನೆ ಫ್ಯಾನ್ಸ್ ಕಾಯ್ತಾ ಇದ್ದಾರೆ
ಜಾಕಿದು ಒಂದು ವೇವ್ ಹುಟ್ಟಿತ್ತು ಈ ಸಿನಿಮಾಗೆ. ಜಾಕಿ ರಿಲೀಸ್ ಆಗಿದ್ರಿಂದ ಅಪ್ಪು ಅವ್ರು ನೋಡಿ ಒಂದು ವೇವ್ ಹುಟ್ಟಿತ್ತು. ಅಣ್ಣವರು, ಶಿವಣ್ಣ, ಅಪ್ಪು, ರಾಘಣ್ಣ ಎಲ್ಲ ಹೌಸ್ಫುಲ್ ಕೊಟ್ಟವ್ರೆ, ಎಲ್ಲ ಹಂಡ್ರೆಡ್ ಡೇಸ್ ಪಿಕ್ಚರ್ ಕೊಟ್ಟವ್ರೆ. ಅಣ್ಣವ್ರ ಕುಟುಂಬದಲ್ಲಿ ಯಾರು ಡಮ್ಮಿ ಪಿಕ್ಚರ್ ಯಾರೂ ಮಾಡಿಲ್ಲ ಅಷ್ಟೇ.
ಸರ್. ಫೈನಲ್ ಏನಾದರೂ ಇನ್ನೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಇನ್ನೇನಿಲ್ಲ, ಎಲ್ಲ ಸೆಲೆಬ್ರೇಷನ್ ಶುಕ್ರವಾರ ಬಂದು ನೋಡ್ರಿ, ಬೆಳಗಿಂದನೇ ಸ್ಟಾರ್ಟ್ ಆಗಿರುತ್ತೆ.
Yuva success ಆಗಲಿ, ಸೂಪರ್ ಹಿಟ್ ಆಗಲಿ, ಎಲ್ಲರೂ ಬಂದು ಎಂಜಾಯ್ ಮಾಡೋಣ Theatre ಹತ್ರ.
All the best.
All the best Yuva.